ಹಾಯ್ ಹಲೋ ನಮಸ್ಕಾರ, welcome back to Vijaya recipe. ನಾನಿವತ್ತು ಉತ್ತರ ಕನಾ೯ಟಕದ special sweet ಒಂದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಚಕೋಲಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನೋಡೋಣ. ನಾನು ಒಂದು ಕಪ್ ಗೋಧಿ ಹಿಟ್ಟನ್ನು ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಬೆಲ್ಲನ ತೊಗೊಂಡು ಒಂದು ಪಾತ್ರೆಗೆ ಹಾಕಿ ನೀರನ್ನು ಹಾಕಿ ಕರ್ಗಿಸೋಕ್ಕೆ ಇಡ್ತಾಯಿದ್ದೀನಿ. ಇಟ್ಟು ಈ ರೀತಿ ಕರಗಿಸ್ಕೊಂಡಿದ್ದೀನಿ ನೋಡಿ, ಕರಗಿದೆ ಬೆಲ್ಲ. ಅದೇ ನೀರನ್ನು ನಾನು ಬೇರೆ ಒಂದು ಅಗಲವಾದ ಪಾತ್ರೆಗೆ ಹಾಕಿ ಸೋಸ್ಕೊಂಡಿದ್ದೀನಿ. ಅದರಲ್ಲಿರೋ ಕಡ್ಡಿ ಕಸ ಎಲ್ಲ ಬೇರೆ ಮಾಡ್ಕೊಳ್ಳೋಕ್ಕೋಸ್ಕರ ಸೋಸ್ಕೊಂಡಿದ್ದೀನಿ. ಇವಾಗ ಹಿಟ್ಟನ್ನು ಈ ರೀತಿ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದು ಚಪಾತಿ ಆಗೋ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಲಟ್ಟಿಸ್ಕೊತೀನಿ. ನಾರ್ಮಲಾಗಿ ನೀವು ಯಾವ ರೀತಿ ಚಪಾತಿನ ಲಟ್ಟಿಸ್ಕೊತೀರಿ ನೋಡಿ, ಅದೇ ರೀತಿ ಲಟ್ಟಿಸ್ಕೋಬೇಕು. ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಬಾರ್ದು, ಎಣ್ಣೆ ಹಾಕ್ಬಿಟ್ಟು ಲಟ್ಟಿಸ್ಬೇಕಾಗುತ್ತೆ. ಈ ರೀತಿ ಲಟ್ಟಿಸ್ಬಿಟ್ಟು ಒಂದು ಚಾಕು ಸಹಾಯದಿಂದನೋ ಅಥವಾ ಒಂದು ಸ್ಪೂನ್ ಸಹಾಯದಿಂದನೋ ಈ ರೀತಿ ನೀವು ಪೀಸ್ ಪೀಸಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ, ಯಾವ ಡಿಸೈನಲ್ಲಿ ಬೇಕೋ, ರೌಂಡ್ ಬೇಕಾದ್ರೆ ರೌಂಡ್, ಚೌಕ್ ಬೇಕಾದ್ರೆ ಚೌಕ್, ಯಾವ ರೀತಿ ಬೇಕೋ ನಿಮಗೆ ಆ ರೀತಿ ಈ ರೀತಿ ಕಟ್ ಮಾಡ್ಕೋಬೇಕಾಗುತ್ತೆ. ಚಪಾತಿನ ಆದಷ್ಟು ತೆಳುವಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಆಗಬಾರ್ದು, ದಪ್ಪ ಆದರೆ ಚೆನ್ನಾಗಾಗಲ್ಲ. ನೀರು ಕುದಿ ಕುದಿ ಬರಬೇಕು. ಅವೇನು ನಾವು ಸೋಸಿ ಬೆಲ್ಲ ಕರಗಿಸಿರುವಂಥ ನೀರು ಕುದಿ ಬಂದ ಮೇಲೆ ಆ ಒಂದೊಂದೇ ಪೀಸನ್ನು ಇದರಲ್ಲಿ ಹಾಕ್ತಾ ಬರಬೇಕು. ಅದೇ ಥರ ಸೇಮ್ ಎಲ್ಲನೂ ನಾವೇನು ಚಪಾತಿ ಮಾಡ್ಕೋತೀವಲ್ಲ, ಎಲ್ಲ ನಾಲ್ಕೈದು ಚಪಾತಿನೂ ಮಾಡಿಬಿಟ್ಟು ಇದಕ್ಕೆ ಪೀಸ್ ಮಾಡಿ ಹಾಕಬೇಕು. ನಾನೆಲ್ಲನೂ ಹಾಕಿದ್ದೀನಿ ನೋಡಿ, ಇವಾಗ ಕುದೀತಾ ಇದೆ. ಇನ್ನೊಂದು ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಬೇಕಾದರೂ ನೀವು ಕಟ್ ಮಾಡಿ ಹಾಕೋಬೋದು. ನಿಮ್ಗೆ ಯಾವ ರೀತಿ ಬೇಕು ನೋಡಿ ಆ ರೀತಿ ಕಟ್ ಮಾಡಿ ಹಾಕ ಹಾಕ್ತಾ ಆವಾಗವಾಗ ಕೈ ಆಡಿಸ್ತಾ ಇರಿ, ಹಾಗೆ ಬಿಡಬೇಡಿ. ಕೈ ಆಡಿಸಿ ನೀವು ಬೇಯಿಸಬೇಕಾಗುತ್ತೆ, ಯಾಕಂದರೆ ಚಪಾತಿ ಚೆನ್ನಾಗಿ ಬೆಲ್ಲದ ನೀರಲ್ಲಿ ಬೇಯಬೇಕು. ಇವಾಗ ನೀರು ನೀರಿದೆ ಅಲ್ಲ, ಇದು ಥಿಕ್ನೆಸ್ಸು ಗಟ್ಟಿಯಾಗಿ ಬರುತ್ತೆ. ನೀವು ನೋಡ್ತಾ ಇರಿ, ಮುಂದೆ ನಿಮಗೆ ಗೊತ್ತಾಗುತ್ತೆ. ನೋಡಿ ಇವಾಗ ಗಟ್ಟಿಯಾಗಿದೆ, ಎಲ್ಲ ನೀರೆಲ್ಲ ಸ್ವಲ್ಪ ಇಂಗಿದೆ, ಇಂಗಿ ಗಟ್ಟಿ ಆಗ್ತಾ ಬಂದಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಗಟ್ಟಿ ಆಗ್ತಾ ಬಂದಿದೆ ಇದು. ಆವಾಗಲೇ ಈ ಥರ ನೀರು ನೀರಾಗಿಲ್ಲ. ಈ ಟೈಮಲ್ಲಿ ಗಟ್ಟಿ ಆಗೋ ಟೈಮ್ ಆದ ಟೈಮಲ್ಲಿ ನಾನಿವಾಗ ತುರಿದಿರುವಂಥ ಒಣ ಕೊಬ್ಬರಿ, ಸ್ವಲ್ಪ ಏಲಕ್ಕಿ, ಸ್ವಲ್ಪ ಸೋಂಪನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನು ಹಾಕೋತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ರುಚಿ ರುಚಿಯಾದ ಚಕೋಲಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇದಕ್ಕೆ ನೀವು ಹಾಲು ಹಾಕ್ಕೊಂಡು ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಬೇಡನವರು ಹಾಲು ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ನಿಮ್ಗೆ ಎರಡೂ ಬೇಡ ಅಂದರೂ ಹಾಗೇನೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಜಿಟಿ ಜಿಟಿ ಮಳೆಯಲ್ಲಿ ನಿಮ್ಗೆ ಏನಾದ್ರು ಸ್ವೀಟ್ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸಿದಾಗ ಇದನ್ನು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಸುಲಭವಾಗಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್ ಚಕೋಲಿ ಮಾಡೋದು ಹೇಗೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.